ಚಿನ್ನ, ಚಿನ್ನ.
ಓ, ಈಗ ಬಂದಿದೀಯಾ ಚಿನ್ನಂತಕ್ಕೆ?
ಹ್ಞೂ ಚಿನ್ನ, ನನಗಿವಾಗ ಇಲ್ಲಿ ನೋಡಿಲ್ಲಿ, ಅವಳು ಜೈ ಮೋಸ ಮಾಡಿಬಿಟ್ಲು. ಅವಳು ನನ್ನ ನೋಡ್ಕೊಂಬಲ್ಲ. ಚೆನ್ನಾಗಿಲ್ಲ ಅಂದ್ರೂ ಒಂದು ದಿವ್ಸಕ್ಕೂ ಅವಳು ನನ್ನ ನೋಡ್ಕೊಂಬಿಲ್ಲ. ಬಲು ಬೇಜಾರಾಯಿತು. ಅದಕ್ಕೇನೆ ಅವಳು ಸವಾಸಕ್ಕೆ ಹೋಗಲ್ಲ ಚಿನ್ನ ಇನ್ಮೇಲೆ.
ಈಗ ಗೊತ್ತಾತಾ ಆ ಬಿಲ್ಡಪ್ ಜೈ ಹಣೆ ಬರ ಏನು ಅಂತ? ಅವಳದು ಬರೀ ಬಿಲ್ಡಪ್ ಅಷ್ಟೇನಿ. ಹ್ಞೂ, ಬಿಲ್ಡಪ್ ಗಾತಿ ಅವಳು. ಅವಳು ನೆಚ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ನೋಡು ಸರಿಯಾಗಿ ಕೊಟ್ಲು ಕೈ. ಹ್ಞೂ, ನಿಂತಾಗ ದುಡ್ಡಿರೋ ತಕ್ಕ ಅಲ್ಲಿ ಇಲ್ಲೂ ಬಾ, ಅಲ್ಗೋಗಣ, ಗೋವಾಕ್ ಹೋಗೋಣ, ಅಲ್ಗೋಗಣ ಇಲ್ಗೋಗಣ ಅಂತ ಕರ್ಕೊಂಡು ಹೋಗಿ ಎಲ್ಲ ಸುತ್ತಾಡಿಸಿ ನಿಂತಗಳದೆಲ್ಲ ಕಿತ್ಕೊಂಡು ತಿಂದು ಇವಾಗ ನೋಡಿ ಎಷ್ಟು ಮೋಸ ಮಾಡಿದ್ಲು ಮನೆ ಆಳಿ. ಹ್ಞೂ, ಮೋಸ್ಗಾತಿ ಅವಳು, ಮೋಸ್ಗಾತಿ. ಹ್ಞೂ, ನಾನು ಬಿಟ್ಟೋಗಕ್ಕೆ ಕಾರಣ ಏನು ಅಂತ ನಿನಗೂ ಗೊತ್ತೇ ಐತೆ. ನನಗೆ ಅದಕ್ಕೆ ಥೂ ಹಿಂಗೆ ಮಾಡಬಾರ್ದು ಪಾಪ ಅವ್ರು ಎಲ್ಲಿಗೆ ಹೋಗ್ತಾರೆ ಅಂತೇಳಿ ನನ್ನ ತಪ್ಪು ನನಗೆ ಅರಿವಾಗಿ ನಾನಾಗಿ ನಾನು ಬಂದ್ರೂ ಚೆನ್ನಾಗಿರೋನು ಬಾ ಅಂತ ಹೇಳಿ ಕರೆದ್ರೂ ಬರ್ಲಿಲ್ವಲ್ಲ ನೀನು. ಮಗಳೇ ಗೆಣಿ ರಾಜಪ್ಪ ಅಲ್ಲೇ ಚಿನ್ನ ಮುಂತಕ್ಕೆ ಬಂದವನಿ. ಹ್ಞೂ, ಆ ತಗಡು ಜೈ ಬ್ಯಾಡವಂತಿ ಪಟು ಬಿಲ್ಡಪ್ ಜೈ ಅವಳು, ಅದಕ್ಕೇನೆ ಬ್ಯಾಡ ನಿನ್ ಚಿನ್ನ ನೀನು ಬೇಕು ಅಂತ ಬಂದವನಿ ಇವಾಗ ಯಪ್ಪ.
ಏ ನನಗೆ ಗೊತ್ತಾಗ್ತಿರ್ಲಿಲ್ಲ ಅವಳ ವಿಷಯ. ನನಗೆ ಸುಮ್ಮನೆ ನೆಗಡೆ ಕೆಮ್ಮು ಜ್ವರ ಬಂದಿದ್ಕೆ ಡಾಕ್ಟ್ರು ಕೊರೋನಾ ಬಂದೈತಿ ಅಂತ ಹೇಳಿರು. ಅದಕ್ಕೇನೆ ಆಸ್ಪತ್ರೆಗೆ ಬಿಟ್ಟು ಅದೇ ಬಂದ್ಬಿಟ್ಲು. ನನಗೆ ಆವತ್ತೇ ಗೊತ್ತಾಯಿತು ಅವಳು ದಾಣೆ ಬರ ಏನು ಅಂತ. ಇವಳೇ ನನ್ನ ಕಷ್ಟ ಸುಖಕ್ಕಾಗ ಅಂತಾಳಲ್ಲ, ಬರೀ ನನ್ನ ಕಿತ್ಕೊಂಡು ತಿಂಬ ಅಂತಾಳಷ್ಟೇನೆ ಅಂತ ಹೇಳಿ ನನಗೆ ಆವತ್ತೇ ಗೊತ್ತಾಗ್ಬಿಡ್ತು. ಅದಕ್ಕೇನೆ ಹೋಗಿ ಚೆನ್ನಾಗಿ ಒಯ್ದು ಸರಿಯಾಗಿ ಒದ್ದು ಬಂದಿದ್ದೀನಿ.
ನೋಡಿ ಎರಡು ದಿನ ಹಿಂಗೆ ಓಡಾಡ್ತಿದ್ದ, ಹ್ಞೂ ಬಂದಿರಲಿಲ್ಲ, ಇವಾಗ ಬಂದೇ ಇದ್ದಾನೆ. ಅಮ್ಮಣಿ ಸೇನಕ್ಕಿರ್ರಿ, ಹ್ಞೂ ಗಂಡ ಹೆಂಡ್ತಿ ಸೇನಕ್ಕಿರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅವಳು ಬರೀ ಬೊಗ್ಗು ನೋಡಿ ಸುಮ್ಮ ಸುಮ್ಮನೆ ಫೋಟೋ ಅದು ತೆಗಿಸ್ಕೊಂಬಕು, ಮದುವೆ ಆಗಕ್ಕು ಅದಕ್ಕೂ ಇದಕ್ಕೂ ಯೋಟ್ ಇದನ್ನು ಮಾಡಿಳು ಸುಮ್ಮ ಸುಮ್ಮನೆ. ಹ್ಞೂ, ಅವಳು ಒಳ್ಳೆ ಅಲ್ಲೋ ತಲೆನೆಲ್ಲ ಅವಳಿಗೆ ತಿಕ್ಲಿ. ಹ್ಞೂ ಮತ್ತೆ ಹ್ಞೂ ಗಿಣಿರಾಜಪ್ಪನ ತೆಗಿರೋ ತಕನ ಕಿತ್ಕೊಂಡು ತಿನ್ಲೂ ಬೇಡ. ಹ್ಞೂ ಹಂಗೆ ಕಿತ್ಕೊಂಡು ತಿನ್ಲಿಲ್ಲ, ಸುಮ್ಮ ಸುಮ್ಮನೆ ಎಲ್ಲ ಡೆಕೋರೇಷನ್ ಮಾಡ್ಸೋದು, ಮದುವೆ ಆಗ್ತೀವಿ ಅಂತ ಹೇಳೋದು, ಇಂಥವೆಲ್ಲ ಮಾಡಿದ್ಲು.
ಮತ್ತು ನನ್ನ ತಗಳು ದುಡ್ಡೆಲ್ಲ ಖಾಲಿ ಮಾಡಿಬಿಟ್ಲು. ನಿಜವಾಗ್ಲೂ ಅವಳ ಬುದ್ಧಿಗೆ ಗೊತ್ತಾಯಿತು. ಇನ್ಮೇಲಿಂದ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ ಚಿನ್ನು, ನಿನ್ನ ಜೊತೆ ಚೆನ್ನಾಗಿರ್ತೀನಿ ಕಣೆ ಚಿನ್ನಮ್ಮ. ಇನ್ಮೇಲಿಂದ ನಾನು ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟು ಹೋಗೋದಿಲ್ಲ. ನಾನು ಬದುಕೇನೋ ಬಾಳೆನೋ ಮಾಡ್ಕೊಂಡು ಇನ್ಮೇಲಿಂದ ನಾ ಹೊಲ್ದಾಗೆಲ್ಲ ಕೆಲಸ ಮಾಡ್ಕೊಂಡು ಚೆನ್ನಾಗಿರ್ತೀನಿ.
ಅದಕ್ಕೆ ಮತ್ತೆ ನಿನಗೆ ಬುದ್ಧಿ ಬರಲಿ ಅಂತ ಹೇಳಿ ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದಿದ್ದು. ಅವಳ ಬಂಡವಾಳ ನಿನಗೆ ಗೊತ್ತಾಗುತ್ತೆ, ನಿನಗೆ ಗೊತ್ತಾಗ ಗೊತ್ತಾದಾಗ ನೀನೇ ಅವಳನ್ನ ಬಿಟ್ಟು ಬರ್ತೀಯ ಅಂಬೋದು ನನಗೆ ನಂಬಿಕೆ ಇತ್ತು. ಅದಕ್ಕೇ ನಾನು ಬಿಡ್ರತ್ತ ಇವಾಗ ಹೆಂಗನ ಬಿಟ್ಟು ಬಂದಿದೆಯಲ್ಲ, ಸುಮ್ಮನೆ ಚೆನ್ನಾಗಿರು ಚಿನ್ನಮ್ಮನ ಜೊತೆ ಅಷ್ಟೇ. ಪಾಪ ಅವಾಗಲೇ ಬಂದಿದ್ದ ಅಂದರೆ ಏಳ್ದು ತಪ್ಪೈತೆ, ಪಾಪ ತಿನ್ ಬಿಟ್ಟಾಗಿ ಇವಾಗ ಬಂದವಳೆ.
ಎಲ್ಲ ನೋಡ್ಕೊಂಡವಳೆ ಅಂದರೆ ಇವಾಗ ನನಗೆ ಬೋಲ್ ಬೇಜಾರಾಗ್ಬಿಡ್ತು. ನನಗೇನು ಕಾಯಿಲೆ ಕಸಲೆ ಆಗ್ತಿರ್ಲಿಲ್ಲ. ಅಲ್ಲೇ ಅವ ಎಲ್ಲ ಹೋಗಿ ಸುತ್ತಾರ್ಕೊಂಡು ಬಂದಿದ್ದಕ್ಕೆ ಹಿಂಗಾಗಿದ್ದು. ಸುತ್ತಾರ್ಕೊಂಡು ಬಂದಿದ್ಕು ಅದಕ್ಕೂ ನನಗೆ ಹಿಂಗೆ ಆಯ್ತಲ್ಲ, ಅದಕ್ಕೆ ಅವಳು ಬಿಟ್ಟು ಅದೇ ಹೋಗ್ಬಿಟ್ಲು. ನಮ್ಮ ಮನೆಯೆಲ್ಲ ನೋಡ್ಕೊಂಡವಳೆ, ಆದ್ರೂ ನನಗೆ ಒಂಥರ ಬೇಜಾರು. ಹ್ಞೂ ಏ ಬಿಡತ್ತ ಅನ್ನಿಸ್ತೈತಿ ಒಂಥರ. ಇವಾಗ ಏನೋ ಅವಳ ಮೇಲೆ ನನಗೆ ಅಷ್ಟಿಷ್ಟು ಸಿಟ್ಟು ಬಂದಿಲ್ಲ. ನೀ ಏನೇ ಅಂದ್ರೂ ನೀನು ಮುಟ್ಟಲ್ಲ, ಏನೇ ಅಂದ್ರೂ ನಿನ್ನ ನಾನು ಹತ್ರಕ್ಕೆ ಬಿಡ್ಕಾಮಲ್ಲ, ಹತ್ರಕ್ಕೆ ಬರಬೇಡ ಅಂತ ಅಂದ್ಬಿಟ್ಲಲ್ಲ.
ಹ್ಞೂ ಗಿಣಿರಾಜಪ್ಪ ಚೆನ್ನ ಮುಂತಕ್ ಬಂದೈತಾಲೇನಿ? ಹ್ಞೂ ಬಂದವ್ರು ಕಣ್ ಗೌರಮ್ಮ. ಆಲೇನಿ ಅವಳು ಜೈ ಬಂಡವಾಳ ಎಲ್ಲಾನ ಅಷ್ಟೇನಿ, ಅವಳ್ದು ಇನ್ನೇನು, ಅವಳ್ದು ಯಾವಾಗಲೂ ಇದ್ದಿದ್ದೇನೆ ಇಷ್ಟೇ ಬಾಳು ಅಂತ ಹೇಳಿ ಅದಕ್ಕೆ ಬಿಟ್ಟು ಅದೇ ಬಂದ ಇದ್ದಾನೆ. ಹ್ಞೂ ಅವಳು ಒಳ್ಳೆಳಲ್ಲ, ಬರೇ ಕಿತ್ಕೊಂಡು ತಿಂಬ ತಕನೆ ದುಡ್ಡೆಲ್ಲ ಖಾಲಿ ಆತಂತೆ. ಅದಕ್ಕೆ ಇವಾಗ ನೋಡಮ್ ಗೋವಾಕ್ಕೆ ಕರ್ಕೊಂಡೋಗಿ ಓಟು ದುಡ್ಡು ಖರ್ಚು ಮಾಡಿಸಿ ಓಟೋನ್ ಖರ್ಚು ಮಾಡಿಸಿ ಕರ್ಕೊಂಬಂದವಳೆ.
ಥೋ, ಯೋಟೊಂದು ದುಡ್ಡಿತ್ತು ನಂತಾಗೆ, ಒಂದು ಇಪ್ಪತ್ತು ಮೂವತ್ತು ಸಾವಿರ ದುಡ್ಡಿತ್ತು. ಹ್ಞೂ ಮೂವತ್ತು ಸಾವಿರ ದುಡ್ಡು ಹಂಗೆ ಕ್ಯಾಶ್ ಇಟ್ಕೊಂಡಿದ್ದೆ. ಕ್ಯಾಶ್ ಇಟ್ಕೊಂಡಿರೋದನ್ನ ಕರ್ಕೊಂಡೋಗಿ ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಬರೋಣ ಬಾ ಅಂತ ಕರ್ಕೊಂಡು ಹೋದ್ಲು. ಥೂ, ಕರ್ಕೊಂಡೋಗಿ ಎಲ್ಲ ಅಧ್ವಾನ ಮಾಡಿಳು ನಮಗೆಲ್ಲ. ಅಲ್ಲೆಲ್ಲ ಹೋಗಕ್ಕೆ ಸರ್ ಬರಲಿಲ್ಲ. ಓಟು ಅದನ್ನ ತಕ, ಸೂ ತಕ, ಮಿಟ್ ತಕ ಅಂತ ಹೇಳಿ ಅದು ಇದು ಕೊಡಿಸಿ, ಬ್ಯಾಗ್ ತಕೊಂಡು ಎಳ್ಕೊಂಡು ಹೋಗ, ಬ್ಯಾಗ್ ತಕ, ಟೋಪಿ ತಕ ಅಂತ ಹೇಳಿ, ಕನ್ನಡಕ ತಕ ಅಂತ ಹೇಳಿ ಎಲ್ಲ ಸುಮ್ಮನೆ ತರವಲ್ದಕ್ಕೆ ಅಧ್ವಾನ ಮಾಡಿಳು ದುಡ್ಡು. ಹ್ಞೂ ಆಸ್ಪತ್ರೆ ತೋರಿಸ್ಕೊಂಬಂಗೆ ದುಡ್ಡು ಇಲ್ದಂಗೆ ಆತಂದ್ರೆ ಅಷ್ಟು ನಾನು ಪೊಜಿತ್ ಬಿದ್ದೈನಿ.
ಸರಿ ಆಯ್ತು ಬಾ, ಇನ್ಮೇಲೆ ನಾನು ಮನೆ ಪನೆ ಕಟ್ಕೊಂಬದ ಏನೋ ಮಾಡೋಣ. ಹ್ಞೂ ಇವಾಗ ಇರೋ ಮನೇನು ನಿಂದೆ ಅಲ್ಲ, ಅದಕ್ಕೆ ಅವಳನ್ನ ಫಸ್ಟು ಹೊರಗೆ ಓಡಿಸು. ಹ್ಞೂ ಹೊರಗೆ ಓಡಿಸಿದ್ರೆ ಗೊತ್ತಾಗುತ್ತೆ ಮನೆ ಕೊಟ್ಟು ಅಲ್ಲನ ಅವಳನ್ನೇನೊಂದು ಹಬ್ಬ ಮಾಡಿ ಇಕ್ಕೊಂಡೆ. ಹ್ಞೂ ಹಬ್ಬ ಮಾಡಿ ಇಕ್ಕೊಂಡಿದ್ಕೆ ನೋಡಿ ಇವಾಗ ಹೆಂಗಾಯ್ತು. ಹ್ಞೂ ಮನೇನು ನಿಂದೆ ಅಲ್ವೇನಪ್ಪ?
ನಮ್ಮದೇ ಮತ್ತು ಮನೇನು. ಹ್ಞೂ ನಾನು ಅವಳ ಹೆಸ್ರಿಗೆ ಮಾಡಿಸಿದ್ದೆ, ಏನು ಮಾಡೋಣ. ಹ್ಞೂ ಇವಾಗ ಅವಳ ಹೆಸ್ರಿಗೆ ಐತಿ, ಹೆಸ್ರಿಗೆಲ್ಲ ಮಾಡಿಸ್ಕೊಂಡಿದ್ಲಿ, ಮನೆಯಿಂದ ಹೊರಗೆ ಕಳ್ಸೋಕ್ಕೆ ಅವಳ ಹೆಸ್ರಿಗೆ ಐತಲ್ಲ.
ಯಾವಾಗ ಮಾಡಿಸ್ಕೊಂಡಿದ್ಲಪ್ಪ? ಯಾವಾಗಲೂ ಮಾಡಿಸ್ಕೊಂಡಿಲ್ಲ. ಹಾಂ ಯಾವಾಗ ಮಾಡಿಸ್ಕೊಂಡಿದ್ಲು ಹೆಸ್ರಿಗೆ? ಯಾವಾಗಲೂ ಮಾಡಿಸ್ಕೊಂಡಿಲ್ಲ. ತೋ ಎಲ್ಲ ಚೆಕ್ ಮಾಡಿಸು, ಯಾರ ಹೆಸ್ರಿಗೆ ಐತೆ ಅಂತ ಗೊತ್ತಾಗುತ್ತೆ. ನಮ್ಮ ಹೆಸ್ರಿಗೆ ಏನಾನ ಬರೋದ ಆಗಿದ್ರೆ ಅವಳನ್ನ ಹಸಿ ಕಳಿಸ್ತೀನಿ, ಆ ಮನೆಯ ಕಿರ್ಕೊಡಲ್ಲ. ನಾವು ಒಂದು ಹೊಸ ಮನೆ ಅದು ಕಟ್ಕೊಂಬನ, ನಾವು ಅಲ್ದಾಗ ಬದುಕು ಮಾಡ್ಕೊಂಡು ಇಬ್ಬರಳು ಇನ್ಮೇಲೆ ಚೆನ್ನಾಗಿರೋಣ. ನಾನು ಒಪ್ಪಲ್ಲ ಬಿಡು ಇವಳು ಬುದ್ಧಿನ. ಹ್ಞೂ ಏ ಇವಳು ಈ ಸೋರ್ಸ್ ಬಿಟ್ಟು ಹೋದಳು, ಇವಳು ಸರಿ ಇಲ್ಲ ಕಣೆ ಲಕ್ಷ್ಮಕ್ಕ, ಇವಳು ನೊಪ್ಪಲ್ಲ ನಾನು. ಹ್ಞೂ ಪಾಪ ಸುಮ್ಮನೆ ಬಾರು. ಓ ಅವಳು ಜಯಮ್ಮ ಯೋಸ್ ದಿನ ನೋಡ್ಕೊಂಡವಳು, ಯೋಸ್ ದಿನ ಮಾಡಿಕ್ಕೇಳು ಗೊತ್ತೇ ನನಗೆ ಹೆಂಗೆ ನೋಡ್ಕೊಂಡವಳೆ. ಹ್ಞೂ ನನ್ನಂತೂ ಓಹೋ ಸುಮ್ಕಿರವ್. ಹ್ಞೂ ಇವಳೆಲ್ಲ ಈ ದಿನ ಬಿಟ್ಟೋಗಿ ನೆನ್ನೆ ಮೊನ್ನೆ ಬಂದಾಳ್ ಟಕ್ಕೆ ಬಂದಿದೆಯಲ್ಲ ನೀನು. ಅವಳು ಏನೋ ಒಂದಿಟ್ಟು ಎದ್ರಿಕೊಂಡವಳು, ಕೊರೋನಾ ಪರೋನ ಅಂತಿದ್ದಂಗೆ ಎಂಥರ್ಗೂ ಬೈವಾದಂಗಾಗುತ್ತೆ ಎದ್ರಿಕೊಂಡವಳೆ. ಹ್ಞೂ ಜಯಮ್ಮನ ಕಡೆಗೆ ಸಪೋರ್ಟ್ ಅಲ್ಲಮ್ಮ ನೀನು ಅತ್ತೆ.
ಯಮ್ಮ ಸುಮ್ಮನಿರು, ಅವಳ ಬುದ್ಧಿ ಸರಿ ಇಲ್ಲ, ಅವಳು ಬರೀ ಬಿಲ್ಡಪ್ ಗಾತಿ, ಬರೀ ಬಿಲ್ಡಪ್ ಕೊಡ್ತಾಳೆ ಅಷ್ಟೇನೆ. ಹ್ಞೂ ಗೋವಾಕ್ಕೆ ಹೋಗೋಣ, ಅಲ್ಗೆ ಹೋಗೋಣ, ಇಲ್ಗೆ ಹೋಗೋಣ ಅಂತೆಲ್ಲ ದುಡ್ಡು ಖರ್ಚು ಮಾಡಿಸಿ ಆಸ್ಪತ್ರೆ ತೋರ್ಸ್ಕೊಂಬಕ್ಕೆ ದುಡ್ಡು ಇಲ್ದಂಗೆ ಮಾಡಿದ್ಲು, ಆಸ್ಪತ್ರೆ ತೋರಿಸ್ಲಿಲ್ಲ ಏನಿಲ್ಲ. ಹ್ಞೂ ಬಿಟ್ಟು ಅದೇ ಬಂದ್ಲು. ಆಸ್ಪತ್ರೆ ಕರೋನ ಐತಿ, ನೀನು ಮುಟ್ಟಲ್ಲ ನಾನು, ನೀನು ದೂರ ಇರು ಅಂತ. ಹ್ಞೂ ಮನೆ ಬಾಗ್ಲಕ್ಕೆ ಬಂದರೆ ನೀರು ಹೊಯ್ಕೊಂಡು ಒಳಕ್ಕೆ ಬಾ ನೀನು ಅಂತಾಳೆ. ಮತ್ತೆ ಈ ಪಾಟಿದ್ನು ಮಾಡೋಳು ನನ್ನ ಏನಾನ ಕಾಯಿಲೆ ಕಾಸಿಲೆ ಆದ್ರೂ ನೋಡ್ಕೊಂತಾಳೆ.
ಅತ್ತೆ ಬಾ ಸುಮ್ಮನೆ ಚೆನ್ನಾಗಿರೋದ್ ಕಲಿ, ಅವಳನ್ನ ಕೊಳ್ಳೇಳು ಅಂತ ಹೇಳ್ತೀಯ. ಹ್ಞೂ ಇನ್ನ ಒಂದಿಟ್ಟು ನಯಸ್ ಪಯಸ್ ಮಾಡ್ತಾಳೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ನೀನು, ಅದಕ್ಕೆ ಅವಳನ್ನ ನಂಬಿಟ್ಟಿದೀಯ. ಹ್ಞೂ ಒಂದಿಟ್ಟು ಯಾತ ನಿನಗೆ ಬಂದಾಗ ಒಪ್ಸಿ ಕಸ ಪಸ ಹೊಡಿಯದ, ಯಾತ ನೀನು ಚೆನ್ನಾಗಿಲ್ದ ಬಟ್ಟೆ ಪಟ್ಟೆ ಒಗ್ದಾಕದ ಇಂಥ ವ್ಯಾಪಾರವನ್ನು ಮಾಡ್ಯವಳೆ, ಅದಕ್ಕೆ ದುಡ್ಡು ಪಡ್ಡು ಕಿತ್ಕೊಂಡು ಹೋಗಕ್ಕೆ ನಿಂತಾಗಿ. ಹ್ಞೂ ಅವಳು ಕಿತ್ಕೊಂಡು ಹೋಗಿರ್ತಾಳೆ, ಅದು ಗೊತ್ತಿಲ್ಲ ನಿನಗೆ, ಅವಳು ಬದುಕು ಮಾಡಿರೋದು ಗೊತ್ತೈತಿ.
ಏನಮ್ಮ ಮೈಂತಾಗೆಲ್ಲನ ಇಕ್ಕೊಂಡಿದ್ರೆ ಅದೇ ಕಿತ್ಕೊಂಡು ಹೋಗಳು ಬಂದು ಒಂದಿಟ್ಟು ಕಸ ಹೊಡೆದು, ತತ್ತ ಇಲ್ಲಿ ಯಾತ್ಕ ಬೇಕು ತಡೀಲಿ ತಗೊಂಬಂದು ಕೊಡ್ತೀನಿ ಅಂತ ಏಟ್ ಇಸ್ಕೊಂಡು ಹೋಗ್ಯವಳ. ಹಾಂ ತತ್ತೀನಿ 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 ಬತ್ತೀನಿ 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 ಅಂತ ಹೋಗ್ಯವಳೆ.
ಹ್ಞೂ, ಮತ್ತೆ ಇವಜ್ಜಿತಾಗೆ ಮಸ್ತಾಗಿ ಇಸ್ಕೊಂಡು ಹೋಗ್ಯಾಳೆ ಅಂದ್ರೆ ಬೋತಜ್ಜಿತಾಗಿ. ಹ್ಞೂ, ಮಸ್ತಾಗಿ ಇಸ್ಕೊಂಡು ಹೋಗ್ಯಾವಳೆ. ಕೊತ್ ಕೊಡ್ತೀನಿ ಕೊಡ್ತೀನಿ ಕೊಡಿಲಿ ಅಂತೇಳಿ ದುಡ್ಡು ಕಂಡ್ರೆ ಮಾತ್ರ ಇಸ್ಕೊಂಡು ಅದೇ ಹೋಗ್ಬಿಡೋಳು. ಹ್ಞೂ, ಎಂದೆಂದು ವಾಪಸ್ ಕೊಟ್ಟಿಲ್ಲ. ಏ ಇವತ್ತು ಆಗ್ಯಾವಳೆ, ಆಗೋಗಿರೋರು ನೆನೆಸ್ಕೋಬೇಕು. ಈ ವರ್ಷ ಬಿಟ್ಟೋಗಿ ಏಳು ಇವತ್ತು ಬಂದವಳೆ ಅಂದ್ರೆ ನಾನು ಒಪ್ಪಲ್ಲಪ್ಪ. ಏಳು ಬಂದು ಇನ್ನೂ ಒಂದು ತಿಂಗಳಾಗಿಲ್ಲ. ಹ್ಞೂ, ಸುಮ್ಕಿರ ನಿನ್ನೆ ಇವಳು ತಿರ್ಗಿ ಬಿಟ್ಟೋಗಲ್ಲ ಅಂಬದು ಯಾವ ಗ್ಯಾರಂಟಿ? ಮದುವೆ ಆಗಿ ಹೊಸದ್ನಾಗೆ ಬಿಟ್ಟೋಗಿದ್ಲಿ ಇವಳು. ಹ್ಞೂ, ಇಳತಿ ಹುಡುಗ್ರಾಗವು, ಹುಡುಗರು ದೊಡ್ಡವಾಗವು. ನೀನು ಅವಳಿರೋದಕ್ಕೆ ಹಂಗ ಪೂರ್ಣಮ್ ನೆಟ್ಕಾತು. ನೀನು ಹಿಂಗೆ ಹೇಳ್ತೀಯ, ಅವ್ರು ಹಂಗೆ ಹೇಳ್ತಾರೆ. ಗಿಣಿ ರಾಜಪ್ಪ ನನಗೇನು ಇಷ್ಟ ಇಲ್ಲ, ಬಿಲ್ಡಪ್ ಜಯಮ್ಮ ಅವಳು ಬರೀ ಬಿಲ್ಡಪ್ ಅಷ್ಟೇನಿ ಅಂತ ಹೇಳ್ತಾ ಇದ್ದಾನೆ. ಹ್ಞೂ, ನೀನು ನೋಡಿದ್ರೆ ಸೊಸೆ ಕಡೆಗೆ ಸಪೋರ್ಟ್ ಮಾಡ್ತೀಯ, ಈ ಸೊಸೆ ಕಡೆಗೆ ಸಪೋರ್ಟ್ ಮಾಡ್ತಾ, ಆ ಸೊಸೆ ಕಡೆಗೆ ಯಾಕೆ ಸಪೋರ್ಟ್ ಮಾಡ್ತೀಯ ನೀನು ಭೂತಜ್ಜಿ? ಏ ನಾನು ಏನೇ ಅಂದ್ರೂ ಇವಳ್ದು ಒಪ್ಪಲ್ಲ ಬಿಡು. ನಾನು ಏನಿದ್ರು ನಮ್ಮ ಜಯ್ಯ ಮುಂದೆ ಒಪ್ಪೋದು. ಹ್ಞೂ, ಅವಳೇ ಸರಿ ಎಲ್ಲದಕ್ಕೂ. ಹೆಂಗೆ ಮಾತಾಡ್ತಾಳೆ, ಆತ್ಕ ಹೆದರಿಕೆ ಮೇಲೆ ಆತನ ಹಂಗೆ ಹೆಂಗೆ ಮಾಡ್ತಾಳೆ, ಅವಳೇ ಸರಿ. ನಾನು ಇವಳು ನಂಬಲ್ಲ ಬಿಡು ಇವಳನ್ನ. ನಾನು ಯಾವುದೇ ಕಾರಣಕ್ಕೂ ಇವಳು ನಂಬಲ್ವೇ ಲಸ್ಮಕ್ಕ, ಇವಳನ್ನ ನಂಬಲ್ಲ ನಾನು. ಇಷ್ಟೇ ಆಗಲಿ, ಇವಳೇ ನಿನ್ನ ಸೊಸೆ, ಅವಳು ಬರೀ ಬುಗ್ಗು. ಹ್ಞೂ, ಬರೀ ಬುಗ್ಗಾತಿ ಅವಳು, ಬರೀ ಬಿಲ್ಡಪ್ ಅಷ್ಟೇನೆ. ಇವಳೇ ನಿನ್ನ ಸೊಸೆ. ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗು ಸೊಸೆ, ನಿನ್ನ ಮಗ ಎಲ್ಲರ ಜೊತೆಗೂ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವ್ದಿರಲ್ಲ. ಅವ್ರು ಹೆಂಗೆ ಗಂಡ ಹೆಂಡತಿ ಚೆನ್ನಾಗಾದ್ರು ನಿನ್ನ ಚಿನ್ನಮ್ಮಂತಾಗಿ ಇರ್ತೀನಿ ಅಂತ ಹೇಳ್ತಾನೆ ಗಿಣಿ ರಾಜಪ್ಪನೂ. ನೀನು ಚೆನ್ನಾಗಿ ಇಟ್ಕೊಂಡು ಹೋಗು. ಇಲ್ಲ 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 ಇಲ್ಲ, ನಾನು ಒಪ್ಪಲ್ಲ ಬಿಡು, ನಾನು ಒಪ್ಪಲ್ಲ. ಹ್ಞೂ, ನಾನು ಒಪ್ಪೋದಿಲ್ಲ, ನಾನು ಒಪ್ಪೋದಿಲ್ಲ. ಏನೇ ಅಂದ್ರು ನಾನು ಇವಳ್ದು ಒಪ್ಪೋದಿಲ್ಲ. ಈ ಸೊರ್ಸ್ ಬಿಟ್ಟು ಹೋಗ್ಯಾಳೆಲ್ಲ, ಇವಾಗ ಬಂದವಳೆ ಎಂದು ಎತ್ತಾಗಿ ಇವಳನ್ನ ಒಪ್ಪಲ್ಲ ನಾನು. ಇವಳೆ ಸವಸಾತ್. ಇವಾಗ ಚಿನ್ನಮ್ಮಂತಕ್ಕೆ ಗಿಣಿರಾಜಪ್ಪ ಬಂದವನೇ ಚೆನ್ನಾಗಿರ್ತೀನಿ ಅಂತ. ಇವಾಗ ಜಯಮ್ಮನೇ ಸರಿ ಅಂತ ಹೇಳ್ತಾ ಇದ್ದಾಳೆ ಭೂತಜ್ಜಿ. ಏನೇ ಅಂದ್ರೂ ಗಿಣಿರಾಜ ರಮ್ಮಯ್ಯ ಜಯಮ್ಮನ್ ಬಿಟ್ಟು ಕೊಡ್ತಿಲ್ಲ. ಹ್ಞೂ, ಯಾಕಂದ್ರೆ ಒಂದಿಟ್ಟು ಅದು ಇದು ತಲೆ ಸವರಾಳು, ಹಂಗೆ ಹಿಂಗೆ ಅಂತ ಬಂದು ಒಂದಿಟ್ಟು ಬಿಲ್ಡಪ್ನ ಮಾತಾಡಾಳು. ಅಕ್ಕಿ ವಜ್ಜಿ ನಂಬಿಟ್ಟವಳೆ. ಹ್ಞೂ, ಬಿಲ್ಡಪ್ ಜಯಮ್ಮನ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.